ಹಾಯ್ ಎವ್ರಿವನ್, ಇದು ಸ್ಯಾಟರ್ಡೇ ವ್ಲಾಗ್ನ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಸ್ಯಾಟರ್ಡೇ ಮನೆ ಕೆಲಸ ಮುಗಿಸಿ ಭೂವರಾಹ ಟೆಂಪಲ್ಗೆ ಹೋಗೋ ಪ್ಲ್ಯಾನ್ ಆಯಿತು. ವೆದರ್ ಕೂಡ ತುಂಬ ಕೂಲಾಗಿತ್ತು. ಭೂವರಾಹ ಟೆಂಪಲ್ ಮೈಸೂರಿನಿಂದ 1 ಅವರ್ ಟೈಮ್ ಬೇಕು. ನಾನು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ವೆಜಿಟೇಬಲ್ಸ್ ಪಲಾವ್ ಮಾಡಿದ್ದೆ. ಅದನ್ನು ಕೂಡ ಒಂದು ಬಾಕ್ಸ್ಗೆ ಹಾಕ್ಕೊಂಡೆ. ಯಾಕಂದರೆ ಹೋಟೆಲ್ ಊಟ ಅಷ್ಟು ಲೈಕ್ ಆಗೋದಿಲ್ಲ. ತುಂಬ ರೇರು ಹೋಟೆಲ್ ಫುಡ್ ತಿನ್ನೋದು ನಾವು. ನಾವು 11 ಓ ಕ್ಲಾಕ್ಗೆ ಹೊರಟಿದ್ದು. ಹೊರಗಡೆ ಹೋದ್ಮೇಲೆ ಸ್ವಲ್ಪ ಲೇಟ್ ಆಗೋದು ಕಾಮನ್ ಅಲ್ವಾ? ಬರೋದು ಲೇಟ್ ಆದರೂ ಕೂಡ ಆನ್ the way lunch ಮಾಡ್ಬೋದು. ಅದು ಕೂಡ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಕೊಡುತ್ತೆ. ಭೂವರಾಹ ಟೆಂಪಲ್ಗೆ ಹೋಗೋಕ್ಕೆ ನಾವು KRS route ತೊಗೊಂಡಿದ್ವಿ. ಟೆಂಪಲ್ಗೆ ರೀಚ್ ಆದ್ವಿ. ತುಂಬ ರಶ್ ಇತ್ತು. ಪಾರ್ಕಿಂಗ್ ಮಾಡೋದಕ್ಕೆ 10 ಮಿನಿಟ್ಸ್ ಟೈಮ್ ಬೇಕಾಗಿತ್ತು. ಭೂವರಾಹ ತುಂಬ ಪವರ್ಫುಲ್ ಟೆಂಪಲ್ಲು. ನಾವು ಏನು ಅನ್ಕೊತೀವೋ ಅದು ನೆರವೇರುತ್ತೆ. ನಮಗೂ ಕೂಡ ಆ ಎಕ್ಸ್ಪೀರಿಯೆನ್ಸ್ ಆಗಿದೆ. ಈ ದೇವಸ್ಥಾನ ಇನ್ನೂ ಡೆವಲಪ್ ಮಾಡೋ ಕೆಲಸ ನಡೀತಿದೆ. ಈ ಟೆಂಪಲ್ಗೆ ಹೆಚ್ಚಾಗಿ ಮನೆ ಕಟ್ಟೋರು, ಭೂಮಿ ಪರ್ಚೇಸ್ ಮಾಡೋರು, ಬಿಸ್ನೆಸ್ ಮಾಡೋರು ಮತ್ತು ರಿಯಲ್ ಎಸ್ಟೇಟ್ ಮಾಡೋರು ತುಂಬ ಜನ ಬರ್ತಾರೆ. ಈ ಟೆಂಪಲ್ಗೆ ವಿಸಿಟ್ ಮಾಡಿ ಒಂದು ಸಂಕಲ್ಪ ಮಾಡಿಕೊಂಡ್ರೆ ನಾವೇನು ಅನ್ಕೊತೀವೋ ಅದು ನೆರವೇರುತ್ತೆ. ಪಕ್ಕದಲ್ಲಿ ಇನ್ನೊಂದು ದೇವಸ್ಥಾನ ಇದೆ, ಅದಕ್ಕೂ ಕೂಡ ಹೋಗಿ ಬಂದ್ವಿ. ಈ ಟೆಂಪಲ್ಗೆ ಹೋಗಿದ್ದ ಎಕ್ಸ್ಪೀರಿಯೆನ್ಸ್ ಹೇಗಿತ್ತು ಅಂದರೆ, ಧರ್ಮಸ್ಥಳಕ್ಕೆ ಹೋಗಿದ್ದೆ ನೆನಪಾಗುತ್ತೆ. ಯಾಕಂದರೆ ತುಂಬ ಕರ್ವ್ ರೋಡ್ ಇತ್ತು, ವೆದರ್ ಕೂಡ ಕೂಲಾಗಿದ್ದರಿಂದ ಟ್ರಾವೆಲ್ ಅಷ್ಟು ಲಾಂಗ್ ಅನಿಸ್ಲಿಲ್ಲ. ವಿಡಿಯೋ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. Thank you.